ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ ಶ್ರೀಮದ್ಭಾಗವತದಲ್ಲಿ 1ನೇ ಸ್ಕಂದದ 16ನೇ ಅಧ್ಯಾಯದಲ್ಲಿದ್ದೇವೆ. ಈ ಅಧ್ಯಾಯದಲ್ಲಿ ನಾವು ಪರೀಕ್ಷಿತ ಮಹಾರಾಜನು ತನ್ನ ರಾಜ್ಯದಲ್ಲಿ ಕಲಿಯ ಲಕ್ಷಣಗಳನ್ನು ಕಂಡು ಆ ಲಕ್ಷಣಗಳ ವಿರುದ್ಧ ಹೋರಾಡಲು ದಿಗ್ವಿಜಯಕ್ಕಾಗಿ ಹೊರಡ್ತಾನೆ. ತನ್ನ ರಾಜ್ಯದಲ್ಲೆಲ್ಲ ಸಂಚಾರ ಮಾಡ್ತಾನೆ. ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ ಆತ ತನ್ನ ಪೂರ್ವಿಕರ ಬಗೆಗೆ ಅನೇಕ ವಿಷಯಗಳನ್ನು ತಿಳಿತಾನೆ. ತನ್ನ ಪೂರ್ವಿಕರು ಭಗವದ್ಭಕ್ತರಾಗಿದ್ದರು ಅನ್ನುವಂಥದ್ದು ಆತನಿಗೆ ಗೊತ್ತಾಗ್ತದೆ. ಹಾಗೆಯೇ ಅವರ ರಾಜವೈಭವದ ಬಗೆಗೂ ಅವನಿಗೆ ತಿಳಿತದೆ. ಹಾಗೆಯೇ ಶ್ರೀಕೃಷ್ಣನ ಮಹಿಮೆಗಳನ್ನು ಆತ ತಿಳಿತಾನೆ. ತಾನು ಶ್ರೀಕೃಷ್ಣನಿಂದ ರಕ್ಷಿತನಾದೆ ಅನ್ನುವಂಥದ್ದು ಅವನಿಗೆ ಗೊತ್ತಾಗ್ತದೆ. ಈ ರೀತಿಯಾಗಿ ತನ್ನ ಪೂರ್ವಿಕರ ಬಗೆಗೆ ಚಿಂತನೆಯನ್ನು ಮಾಡ್ತಾ ದಿನವನ್ನು ಕಳೀತಾ ಇರುವಂತಹ ಸಂದರ್ಭದಲ್ಲಿ ಮುಂದೆ ಏನಾಗ್ತದೆ ಅನ್ನುವಂಥದ್ದನ್ನು ಸೂತಪುರಾಣಿಕರು ಶೌನಕರಿಗೆ ಮುಂದೆ ಹೇಳ್ತಾ ಹೋಗ್ತಾರೆ. ತದನಂತರದಲ್ಲಿ ಅವರು ಧರ್ಮತತ್ವಗಳ ಸಾಕಾರ ಮೂರ್ತಿಯಾದಂತಹ ಧರ್ಮ ಎತ್ತಿನ ರೂಪದಲ್ಲಿ ಸಂಚಾರ ಮಾಡ್ತಾ ಇರ್ತಾನಂತೆ. ಆತ ಮಗುವನ್ನ ಕಳೆದುಕೊಂಡು ದುಃಖಿಸುವ ತಾಯಿಯಂತೆ ತೋರುವಂತಹ ಹಸುವಿನ ರೂಪದಲ್ಲಿದ್ದಂತಹ ಭೂದೇವಿಯನ್ನ ಭೇಟಿಯಾಗ್ತಾನೆ. ಆತ ಭೂದೇವಿಯನ್ನ ಆಕೆಯನ್ನ ಕಂಡು ಅವಳ ಸ್ಥಿತಿಯನ್ನ ಕಂಡು ಪ್ರಶ್ನೆ ಮಾಡ್ತಾನೆ. ಅಲ್ಲಿಂದ ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ ಪ್ರಾರಂಭ ಆಗ್ತದೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 16ನೇ ಅಧ್ಯಾಯದ 19ನೆಯ ಶ್ಲೋಕ. ಧರ್ಮ ಉವಾಚ ಕಚ್ಚಿದ್ ಭದ್ರೇನ ಮಯಮಾತ್ಮನಸ್ತೆ ವಿಚ್ಛಾಯ ಸಿಂಲಾಯತೆ ಷಣ್ಮುಖೇನ ಆಲಕ್ಷಯೇ ಭವತಿ ಮಂತರಾಧಿಂ ದೂರೇ ಬಂಧುಂ ಶೋಚಸಿ ಕಂಚನಾಂಬ. ಎತ್ತಿನ ರೂಪದಲ್ಲಿದ್ದಂತಹ ಧರ್ಮನು ಭೂದೇವಿಯನ್ನ ಕೇಳ್ತಾ ಇದ್ದಾನೆ. ಮಾನಿನಿಯೇ, ನೀನು ಆರೋಗ್ಯವಾಗಿಲ್ಲವೇ? ನೀನೇಕೆ ದುಃಖದ ನೆರಳಿನಿಂದ ಆವೃತಳಾಗಿದ್ದೀಯೇ? ನಿನ್ನ ಮುಖ ನೋಡಿದರೆ ಸೊರಗಿದಂತೆ ಕಾಣುತ್ತಿರುವೆ. ಒಳರೋಗದಿಂದ ಏನಾದರೂ ನರಳುತ್ತಿರುವೆಯಾ? ಅಥವಾ ದೂರವಾಗಿರುವ ನಿನ್ನ ಬಂಧುಗಳ ಬಗ್ಗೆ ಏನಾದರೂ ಚಿಂತಿಸುತ್ತಿರುವೆಯಾ? ಈ ರೀತಿಯಾಗಿ ಯಮಧರ್ಮ ಎತ್ತಿನ ರೂಪದಲ್ಲಿ ಇದ್ದವನು ಹಸುವಿನ ರೂಪದಲ್ಲಿ ಇದ್ದಂತಹ ಭೂದೇವಿಯನ್ನ ಪ್ರಶ್ನೆ ಮಾಡ್ತಾನೆ. ಈ ಶ್ಲೋಕದ ಭಾವಾರ್ಥವನ್ನ ನೋಡ್ತಾ ಹೋಗೋಣ.
ಕಲಿಯುಗದಲ್ಲಿ ಭೂಲೋಕದ ಜನರು ಯಾವಾಗಲೂ ಸದಾ ಆತಂಕದಿಂದ ಕೂಡಿರುತ್ತಾರೆ. ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೋಗದಿಂದ ಬಳಲುತ್ತಿರುತ್ತಾರೆ. ಈ ಯುಗದ ಜನರ ಮುಖ ನೋಡಿದರೆ ಅವರ ಮನಸ್ಸಿನ ಸ್ಥಿತಿ ತಿಳಿಯುತ್ತದೆ. ಪ್ರತಿಯೊಬ್ಬರೂ ತಮ್ಮಿಂದ ದೂರವಿರುವ ಬಂಧುವಿನ ಅಗಲಿಕೆಯ ನೋವನ್ನು ಅನುಭವಿಸುತ್ತಿರುತ್ತಾರೆ. ಕಲಿಯುಗದ ವಿಶಿಷ್ಟವಾದ ಲಕ್ಷಣವೆಂದರೆ ಯಾವ ಒಂದು ಕುಟುಂಬವೂ ಒಟ್ಟಿಗೆ ಬದುಕುವ ಭಾಗ್ಯ ಪಡೆದಿರುವುದಿಲ್ಲ. ಜೀವನೋಪಾಯಕ್ಕಾಗಿ ತಂದೆಯು ಮಗನಿಂದ ಬಹುದೂರ ಇರುತ್ತಾನೆ ಅಥವಾ ಹೆಂಡತಿ ಗಂಡನಿಂದ ಬಹುದೂರ ಇರುತ್ತಾಳೆ ಇತ್ಯಾದಿ. ಒಳರೋಗಗಳಿಂದ, ಹತ್ತಿರದವರ ಅಗಲುವಿಕೆಯಿಂದ ಹಾಗೂ ಸ್ಥಾನಮಾನಗಳನ್ನು ಕಾಪಾಡಿಕೊಳ್ಳುವ ಆತಂಕದಿಂದ ಸದಾ ನೋವಿರುತ್ತದೆ. ಈ ಯುಗದ ಜನರಿಗೆ ಸದಾ ನೋವುಂಟು ಮಾಡುವಂತಹ ಕೆಲವು ಅಂಶಗಳು ಇವು. ಮುಂದಿನ ಶ್ಲೋಕ 20ನೆಯ ಶ್ಲೋಕ. ಪಾದೈರ್ನ್ಯೂನಂ ಶೋಚಸಿ ಮೈಕಪಾದಮಾತ್ಮಾನಂ ವಾ ವೃಷಲೈರ್ಭೋಕ್ಷ್ಯಮಾಣಂ ಅಹೋ ಸುರಾದೀನ್ ಹೃತಯಜ್ಞಭಾಗಾನ್ ಪ್ರಜಾ ಉತಸ್ವಿನ್ ಮಘವತ್ಯವರ್ಷತಿ. ನಾನು ಮೂರು ಕಾಲುಗಳನ್ನು ಕಳೆದುಕೊಂಡು ಒಂದರ ಮೇಲೆ ಮಾತ್ರ ನಿಂತಿದ್ದೇನೆ. ನನ್ನ ಈ ಸ್ಥಿತಿಗಾಗಿ ನೀನು ದುಃಖಿಸುತ್ತಿರುವೆಯಾ? ಅಥವಾ ಇನ್ನು ಮುಂದೆ ಮಾಂಸ ತಿನ್ನುವವರು ನಿನ್ನನ್ನು ಅನ್ಯಾಯವಾಗಿ ಶೋಷಿಸುವರೆಂದು ಆತಂಕಗೊಂಡಿರುವೆಯಾ? ಅಥವಾ ಈಗ ಯಜ್ಞಾಚರಣೆ ಇಲ್ಲದ್ದರಿಂದ ದೇವತೆಗಳಿಗೆ ಸಲ್ಲಬೇಕಾಗಿದ್ದ ಹವಿರ್ಭಾಗಗಳು ಸಲ್ಲಲಿಲ್ಲವೆಂದು ನೀನು ದುಃಖಿತಳಾಗಿರುವೆಯಾ? ಅಥವಾ ಕ್ಷಾಮ ಮತ್ತು ಬರಗಳಿಂದ ಜೀವಿಗಳು ಕಷ್ಟಪಡುತ್ತಿರುವುದನ್ನು ಕಂಡು ನೀನು ಶೋಕಿಸುತ್ತಿರುವೆಯಾ? ಈ ರೀತಿಯಾಗಿ ಎತ್ತಿನ ರೂಪದ ಯಮಧರ್ಮ ಭೂದೇವಿಯನ್ನ ಕೇಳ್ತಾ ಇದ್ದಾನೆ. ಈ ಶ್ಲೋಕದ ಭಾವಾರ್ಥವನ್ನು ನೋಡೋಣ. ಕಲಿಯುಗದ ಮುನ್ನಡೆಯಿಂದಾಗಿ ವಿಶೇಷವಾಗಿ ನಾಲ್ಕು ವಿಷಯಗಳು ಜೀವಿತಾವಧಿ, ಕರುಣೆ, ನೆನಪಿನ ಶಕ್ತಿ ಮತ್ತು ನೈತಿಕ ಅಥವಾ ಧಾರ್ಮಿಕ ತತ್ವಗಳು ಕ್ರಮೇಣ ನಶಿಸಿ ಹೋಗುತ್ತವೆ. ಧರ್ಮ ಅಥವಾ ಧಾರ್ಮಿಕ ತತ್ವಗಳು ನಾಲ್ಕರಲ್ಲಿ ಮೂರು ಅಂಶಗಳನ್ನು ಕಳೆದುಕೊಂಡದ್ದರಿಂದ ಸಾಂಕೇತಿಕ ರೂಪದ ಬಸವ ಒಂದು ಕಾಲಿನ ಮೇಲೆ ಮಾತ್ರ ನಿಂತಿತ್ತು. ಜಗತ್ತಿನ ಒಟ್ಟು ಜನರಲ್ಲಿ ನಾಲ್ಕನೆಯ ಮೂರು ಭಾಗ ಜನರು ಅಧರ್ಮೀಯರಾದಾಗ ಪ್ರಾಣಿಗಳ ಸ್ಥಿತಿ ನರಕಪ್ರಾಯವಾಗುತ್ತದೆ. ಕಲಿಯುಗದಲ್ಲಿ ದೈವರಹಿತ ನಾಗರಿಕತೆಗಳು ಧರ್ಮ ಸಮಾಜಗಳೆಂದು ಕರೆಸಿಕೊಳ್ಳುವ ಸಮಾಜಗಳನ್ನು ಸೃಷ್ಟಿಸುವುವು. ಪರೋಕ್ಷವಾಗಿ ಅಥವಾ ಅಪರೋಕ್ಷವಾಗಿ ಇವುಗಳಲ್ಲಿ ಪರಮಪುರುಷನನ್ನು ವಿರೋಧಿಸಲಾಗುತ್ತದೆ. ಇದರಿಂದಾಗಿ ಶ್ರದ್ಧಾಹೀನ ಸಮಾಜದ ಜನರು ಸಾತ್ವಿಕರ ಬದುಕನ್ನು ದುರ್ಭರಗೊಳಿಸುತ್ತಾರೆ. ಮಾನವ ಜೀವಿಗಳನ್ನು ದೇವೋತ್ತಮ ಪರಮಪುರುಷನಲ್ಲಿರುವಂತಹ ಶ್ರದ್ಧೆಗೆ ಅನುಸಾರವಾಗಿ ಶ್ರೇಣೀಕರಿಸಲಾಗಿದೆ. ಪ್ರಥಮ ದರ್ಜೆಯ ಶ್ರದ್ಧಾವಂತ ಜನರೆಂದರೆ ವೈಷ್ಣವರು ಮತ್ತು ಬ್ರಾಹ್ಮಣರು, ಆಮೇಲೆ ಮ್ಲೇಚ್ಛರು, ಯವನರು ಹಾಗೂ ಕೊನೆಯಲ್ಲಿ ಚಂಡಾಲರು. ಮಾನವ ಪ್ರವೃತ್ತಿಯ ಅವನತಿ ಮ್ಲೇಚ್ಛರಿಂದ ಪ್ರಾರಂಭವಾಗುತ್ತದೆ. ಚಂಡಾಲ ಸ್ಥಿತಿ ಮಾನವ ಜೀವನದ ಅವನತಿಯ ಅಂತಿಮ ಹಂತ. ಮೇಲೆ ಹೇಳಿದ ಎಲ್ಲ ಪದಗಳಿಗೂ ಯಾವುದೇ ನಿರ್ದಿಷ್ಟ ಪಂಗಡವನ್ನಾಗಲಿ ಜನ್ಮವನ್ನಾಗಲಿ ಎಂದೂ ಉದ್ದೇಶಿಸಿದ್ದಿಲ್ಲ.
ಅವು ಎಲ್ಲ ಮಾನವ ಜೀವಿಗಳ ಭಿನ್ನ ಭಿನ್ನ ಅರ್ಹತೆಗಳಷ್ಟೇ. ಜನ್ಮಸಿದ್ಧ ಹಕ್ಕು ಅಥವಾ ಪಂಗಡದ ಹಕ್ಕಿನ ಪ್ರಶ್ನೆಯೇ ಇಲ್ಲ. ವ್ಯಕ್ತಿಯು ತನ್ನ ಪರಿಶ್ರಮದಿಂದ ಯಾವ ಅರ್ಹತೆಗಳನ್ನು ಬೇಕಾದರೂ ಸಂಪಾದಿಸಬಹುದು. ವೈಷ್ಣವನ ಪುತ್ರನು ಮ್ಲೇಚ್ಛನಾಗಬಹುದು ಅಥವಾ ಚಂಡಾಲನ ಮಗ ಬ್ರಾಹ್ಮಣನಿಗಿಂತ ಹೆಚ್ಚಿನವನಾಗಬಹುದು. ಈ ಎಲ್ಲವೂ ಅವರವರು ಪರಮ ಪ್ರಭುವಿನೊಡನೆ ಸೃಷ್ಟಿಸಿಕೊಳ್ಳುವಂತಹ ಸಹವಾಸ ಹಾಗೂ ನಿಕಟ ಸಂಬಂಧವನ್ನ ಅವಲಂಬಿಸಿದೆ. ಮಾಂಸ ತಿನ್ನುವವರನ್ನು ಸಾಮಾನ್ಯವಾಗಿ ಮ್ಲೇಚ್ಛರೆಂದು ಕರೆಯಲಾಗಿದೆ. ಆದರೆ ಮಾಂಸ ತಿನ್ನುವವರೆಲ್ಲರೂ ಮ್ಲೇಚ್ಛರಲ್ಲ. ಮಾಂಸವನ್ನು ಶಾಸ್ತ್ರದ ವಿಧಿಗಳ ಪ್ರಕಾರ ತಿನ್ನುವವರು ಮ್ಲೇಚ್ಛರಲ್ಲ. ಆದರೆ ಯಾವುದೇ ನಿರ್ಬಂಧವಿಲ್ಲದೆ ಸ್ವೇಚ್ಛೆಯಿಂದ ತಿನ್ನುವವರು ಮ್ಲೇಚ್ಛರು. ಗೋಮಾಂಸವು ಶಾಸ್ತ್ರ ಪ್ರಕಾರ ನಿಷಿದ್ಧ. ಅಲ್ಲದೆ ವೇದಾನುಯಾಯಿಗಳು ಗೋವು ಮತ್ತು ಎತ್ತುಗಳಿಗೆ ವಿಶೇಷ ರಕ್ಷಣೆ ನೀಡುತ್ತಾರೆ. ಆದರೆ ಈ ಕಲಿಯುಗದಲ್ಲಿ ತಮಗಿಷ್ಟ ಬಂದಂತೆ ಜನರು ಗೋವು ಮತ್ತು ಎತ್ತುಗಳ ಶರೀರವನ್ನು ಶೋಷಿಸುತ್ತಾರೆ ಮತ್ತು ಅದರಿಂದಾಗಿಯೇ ಅವರು ನಾನಾ ರೀತಿಯ ದುಃಖಗಳನ್ನು ತಂದುಕೊಳ್ಳುತ್ತಾರೆ. ಈ ಯುಗದ ಜನರು ಯಾವ ರೀತಿಯ ಯಜ್ಞಗಳನ್ನು ಆಚರಿಸುವುದಿಲ್ಲ. ಇಂದ್ರಿಯ ಭೋಗಾಸಕ್ತರಿಗೆ ಯಜ್ಞಾಚರಣೆಯ ಅಗತ್ಯವಿದ್ದರೂ ಮ್ಲೇಚ್ಛ ಜನಸಂಖ್ಯೆಯು ಯಜ್ಞಾಚರಣೆಗೆ ಮಹತ್ವ ನೀಡುವುದಿಲ್ಲ. ಭಗವದ್ಗೀತೆಯಲ್ಲಿ ಯಜ್ಞಾಚರಣೆಯನ್ನ ಒತ್ತಿ ಹೇಳಲಾಗಿದೆ. ಜೀವಿಗಳು ಸೃಷ್ಟಿಕರ್ತ ಬ್ರಹ್ಮನಿಂದ ಸೃಷ್ಟಿಯಾದವರು. ಹುಟ್ಟಿದ ಜೀವಿಗಳು ದೇವತ್ವಕ್ಕೆ ಹಿಂತಿರುಗುವ ಮಾರ್ಗದಲ್ಲಿ ಮುನ್ನಡೆಯುವಂತೆ ನೋಡಿಕೊಳ್ಳಲು ಯಜ್ಞಾಚರಣೆಯು ಬ್ರಹ್ಮನಿಂದ ಸೃಷ್ಟಿಯಾಯಿತು. ಜೀವಿಗಳು ಧಾನ್ಯ ಹಾಗೂ ತರಕಾರಿಗಳ ಉತ್ಪತ್ತಿಯಿಂದ ಜೀವಿಸುವುದು ಪದ್ಧತಿ ಮತ್ತು ಅಂತಹ ಆಹಾರದಿಂದ ಅವರು ರಕ್ತ ಹಾಗೂ ವೀರ್ಯದ ರೂಪದಲ್ಲಿ ದೇಹ ಪುಷ್ಟಿ ಹೊಂದುವರು. ರಕ್ತ ಮತ್ತು ವೀರ್ಯದಿಂದ ಒಬ್ಬ ಜೀವಿಯು ಮತ್ತೊಬ್ಬ ಜೀವಿಯನ್ನು ಸೃಷ್ಟಿಸಲು ಶಕ್ತನಾಗುವನು. ಆದರೆ ಧಾನ್ಯ ಮತ್ತು ಹುಲ್ಲು ಇತ್ಯಾದಿಗಳ ಉತ್ಪತ್ತಿಯು ಮಳೆ ಸುರಿದಾಗ ಮಾತ್ರ ಸಾಧ್ಯ. ಮಳೆಯು ಯಜ್ಞಾಚರಣೆಯಿಂದ ಸರಿಯಾಗಿ ಸುರಿಯುತ್ತದೆ. ಯಜ್ಞಗಳು ವೇದವಿಧಿಗಳಿಂದ ಅಂದರೆ ಸಾಮ, ಯಜುರ್, ಋಗ್ ಮತ್ತು ಅಥರ್ವ ವೇದಗಳಿಂದ ನಿರ್ದೇಶಿತವಾಗಿವೆ. ಅಗ್ನಿಕುಂಡ ಯಜ್ಞಾಚರಣೆಯಿಂದ ಸೂರ್ಯದೇವನು ಸಂಪ್ರೀತನಾಗುವನೆಂದು ಮನುಸ್ಮೃತಿಯಲ್ಲಿ ಹೇಳಿದೆ. ಸೂರ್ಯದೇವ ಸಂಪ್ರೀತನಾದರೆ ಆತ ಸಮುದ್ರದಿಂದ ಸರಿಯಾಗಿ ನೀರು ಸಂಗ್ರಹಿಸುತ್ತಾನೆ ಮತ್ತು ಕ್ಷಿತಿಜದಲ್ಲಿ ಸಾಕಷ್ಟು ಮೋಡಗಳು ಸೇರಿ ಮಳೆ ಸುರಿಯುತ್ತದೆ. ಹೀಗೆ ಸಾಕಷ್ಟು ಮಳೆ ಬಿದ್ದ ಮೇಲೆ ಜನ ಮತ್ತು ಸಕಲ ಪ್ರಾಣಿಗಳಿಗಾಗಿ ಸಾಕಷ್ಟು ಧಾನ್ಯ ಉತ್ಪತ್ತಿಯಾಗುತ್ತದೆ. ಅದರಿಂದ ಪ್ರಗತಿಪರ ಚಟುವಟಿಕೆ ನಡೆಸಲು ಜೀವಿಗಳಿಗೆ ಶಕ್ತಿ ದೊರೆಯುತ್ತದೆ. ಆದರೆ ಮ್ಲೇಚ್ಛರು ಇತರ ಪ್ರಾಣಿಗಳ ಜೊತೆ ಹಸು ಹಾಗೂ ಎತ್ತುಗಳನ್ನು ಕೊಲ್ಲಲು ಕಸಾಯಿಖಾನೆಗಳನ್ನು ಸ್ಥಾಪಿಸುತ್ತಾರೆ. ಕಾರ್ಖಾನೆಗಳನ್ನು ಹೆಚ್ಚಿಸಿ ಯಜ್ಞಗಳ ಆಚರಣೆ ಇಲ್ಲದೆ, ಧಾನ್ಯಗಳ ಉತ್ಪಾದನೆ ಇಲ್ಲದೆ ಪ್ರಾಣಿಗಳ ಆಹಾರದಿಂದ ತಾವು ಬದುಕಬಹುದೆಂದು ಅವರು ಭಾವಿಸುತ್ತಾರೆ. ಆದರೆ ಪ್ರಾಣಿಗಳಿಗಾದರೂ ಹುಲ್ಲು ಮತ್ತು ತರಕಾರಿಗಳನ್ನು ಬೆಳೆಯಬೇಕೆಂಬುದನ್ನು ಅವರು ತಿಳಿಯಬೇಕು. ಇಲ್ಲದಿದ್ದರೆ ಪ್ರಾಣಿಗಳು ಬದುಕಿ ಉಳಿಯಲಾರವು. ಪ್ರಾಣಿಗಳಿಗೆ ಹುಲ್ಲು ಉತ್ಪಾದಿಸಲಾದರೂ ಸಾಕಷ್ಟು ಮಳೆ ಬೇಕೇ ಬೇಕು. ಆದ್ದರಿಂದ ಕಡೆಗೆ ಅವರು ಸೂರ್ಯ, ಚಂದ್ರ, ಇಂದ್ರ ಮೊದಲಾದವರ ಕರುಣೆಯನ್ನು ಅವಲಂಬಿಸಲೇಬೇಕು. ಈ ದೇವತೆಗಳನ್ನು ಅವರು ತೃಪ್ತಿಪಡಿಸಲು ಯಜ್ಞಾಚರಣೆ ಅಗತ್ಯ.
ನಾವು ಅನೇಕ ಸಲ ಹೇಳಿರುವಂತೆ ಈ ಭೌತಿಕ ಜಗತ್ತು ಒಂದು ಬಗೆಯ ಸೆರೆಮನೆ. ಭಗವಂತನ ಸೇವಕರಾದ ದೇವತೆಗಳು ಈ ಸೆರೆಮನೆಯನ್ನ ಸುಸ್ಥಿತಿಯಲ್ಲಿ ಇಟ್ಟಿರುತ್ತಾರೆ. ಈ ದೇವತೆಗಳು ಶ್ರದ್ಧಾಹೀನರಾಗಿ ಬದುಕುವ ದಂಗೆಕೋರ ಜೀವಿಗಳನ್ನ ಭಗವಂತನ ಪರಮಶಕ್ತಿಯ ಕಡೆಗೆ ತಿರುಗುವಂತೆ ನೋಡಿಕೊಳ್ಳುತ್ತಾರೆ. ಆದ್ದರಿಂದ ಯಜ್ಞಾಚರಣೆಯ ಪದ್ಧತಿ ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿದೆ. ಪ್ರಾಪಂಚಿಕ ಜನರು ಇಷ್ಟಪಟ್ಟು ದುಡಿಯಲು ಅಪೇಕ್ಷಿಸುತ್ತಾರೆ ಹಾಗೂ ಅದರ ಕಾಮ್ಯ ಕರ್ಮ ಫಲವನ್ನ ಇಂದ್ರಿಯ ಭೋಗದ ಸುಖಕ್ಕೆ ಬಳಸುತ್ತಾರೆ. ಅದರಿಂದಾಗಿ ಬದುಕಿನ ಪ್ರತಿಯೊಂದು ಹಂತದಲ್ಲೂ ಅವರು ಅನೇಕ ಪಾಪಗಳನ್ನು ಮಾಡುತ್ತಾರೆ. ಆದರೆ ಭಗವಂತನ ಭಕ್ತಿ ಸೇವೆಯಲ್ಲಿ ಪ್ರಜ್ಞಾಪೂರ್ವಕವಾಗಿ ನಿರತರಾದವರು ಎಲ್ಲ ಬಗೆಯ ಪಾಪ ಪುಣ್ಯಗಳಿಗೆ ಅತೀತರು. ಅವರ ಚಟುವಟಿಕೆಗಳು ಭೌತಿಕ ಪ್ರಕೃತಿಯ ತ್ರಿಗುಣಗಳಿಂದ ಕಲ್ಮಶಮುಕ್ತವಾಗಿರುತ್ತದೆ. ಭಕ್ತರಿಗೆ ನಿಯಮಿತ ಯಜ್ಞಾಚರಣೆಯ ಅಗತ್ಯವಿಲ್ಲ, ಏಕೆಂದರೆ ಅವರ ಜೀವನವೇ ಯಜ್ಞದ ಸಂಕೇತವಾಗಿರುತ್ತದೆ. ಆದರೆ ಇಂದ್ರಿಯ ಭೋಗಕ್ಕಾಗಿ ಕಾಮ್ಯ ಕರ್ಮಗಳಲ್ಲಿ ತೊಡಗಿರುವವರು ನಿಯಮಿಸಲಾದ ಯಜ್ಞಾಚರಣೆಯನ್ನ ಮಾಡಲೇಬೇಕು. ಏಕೆಂದರೆ ಕಾಮ್ಯಕರ್ಮ ಮಾಡುವವರು ತಾವು ಮಾಡಿದ ಪಾಪಗಳಿಂದ ಮುಕ್ತರಾಗಲು ಇರುವಂತಹ ಒಂದೇ ಒಂದು ಮಾರ್ಗವೆಂದರೆ ಯಜ್ಞಾಚರಣೆ. ಸಂಚಿತವಾದ ಪಾಪವನ್ನು ತಡೆಯಲು ಯಜ್ಞಾಚರಣೆ ಒಂದು ಉಪಾಯ. ಖೈದಿಗಳು ವಿಧೇಯ ಪ್ರಜೆಗಳಾದಾಗ ಕಾರಾಗೃಹದ ಅಧಿಕಾರಿಗಳು ಹೇಗೆ ಪ್ರಸನ್ನರಾಗುತ್ತಾರೆಯೋ ಹಾಗೆಯೇ ಯಜ್ಞಾಚರಣೆಯಿಂದ ದೇವತೆಗಳು ಪ್ರಸನ್ನರಾಗುತ್ತಾರೆ. ಆದರೆ ಚೈತನ್ಯ ಮಹಾಪ್ರಭುಗಳು ಒಂದೇ ಒಂದು ಯಜ್ಞವನ್ನು, ಸಂಕೀರ್ತನ ಯಜ್ಞವನ್ನ, ಎಂದರೆ ಪ್ರತಿಯೊಬ್ಬರೂ ಭಾಗವಹಿಸಬಹುದಾದ ಹರೇ ಕೃಷ್ಣ ಕೀರ್ತನೆಯನ್ನ ಹೇಳಿದ್ದಾರೆ. ಹೀಗೆ ಭಕ್ತರು ಹಾಗೂ ಕಾಮ್ಯಕರ್ಮ ಮಾಡುವವರಿಬ್ಬರೂ ಸಂಕೀರ್ತನ ಯಜ್ಞದಿಂದ ಸಮಾನ ಲಾಭ ಪಡೆಯಬಹುದು. ಮುಂದಿನ ಶ್ಲೋಕ 21ನೆಯ ಶ್ಲೋಕ. ಅರಕ್ಷ್ಯಮಾಣಾಃ ಸ್ತ್ರಿಯ ಉರ್ವಿ ಬಾಲಾನ್ ಶೋಚಸ್ಯಥೋ ಪುರುಷಾದೈರಿವಾರ್ತಾನ್ ವಾಚಂ ದೇವೀಂ ಬ್ರಹ್ಮಕುಲೇ ಕುಕರ್ಮಣ್ಯ ಬ್ರಹ್ಮಣ್ಯೇ ರಾಜಕುಲೇ ಕುಲಾಗ್ರ್ಯಾನ್. ಅವಿವೇಕಿಗಳಿಂದ ತ್ಯಜಿತರಾಗಿ ದುಃಖಿತರಾದ ಹೆಂಗಸರು ಹಾಗೂ ಮಕ್ಕಳಿಗಾಗಿ ನೀನು ಸಹಾನುಭೂತಿ ವ್ಯಕ್ತಪಡಿಸುತ್ತಿರುವೆಯಾ? ಅಥವಾ ಧರ್ಮತತ್ವಗಳಿಗೆ ವಿರುದ್ಧವಾದ ಚಟುವಟಿಕೆಗಳಲ್ಲಿ ನಿರತರಾಗಿರುವಂತಹ ಬ್ರಾಹ್ಮಣರ ಕೈಯಲ್ಲಿ ಸರಸ್ವತಿ ಸಿಕ್ಕಿಬಿದ್ದಿರುವಳೆಂದು ನೀನು ಅಸಂತೋಷಗೊಂಡಿರುವೆಯಾ? ಇಲ್ಲವೇ ಬ್ರಾಹ್ಮಣ ಸಂಸ್ಕೃತಿಯನ್ನು ಗೌರವಿಸದ ಆಡಳಿತಾಧಿಕಾರಿ ಕುಟುಂಬಗಳ ಆಶ್ರಯದಲ್ಲಿ ಬ್ರಾಹ್ಮಣರು ಇರುವುದನ್ನು ಕಂಡು ನಿನಗೆ ಅಸಮಾಧಾನವೇ? ಈ ರೀತಿಯಾಗಿ ಎತ್ತಿನ ರೂಪದಲ್ಲಿದ್ದಂತಹ ಧರ್ಮ ಹಸುವಿನ ರೂಪದಲ್ಲಿದ್ದಂತಹ ತಾಯಿ ಭೂದೇವಿಯನ್ನ ಕೇಳ್ತಾ ಇದ್ದಾನೆ, ಪ್ರಶ್ನೆ ಮಾಡ್ತಾ ಇದ್ದಾನೆ. ಈ ಶ್ಲೋಕಕ್ಕೆ ಭಾವಾರ್ಥವನ್ನ ನೋಡ್ತಾ ಹೋಗೋಣ. ಕಲಿಯುಗದಲ್ಲಿ ಬ್ರಾಹ್ಮಣರು ಮತ್ತು ಹಸುಗಳ ಜೊತೆಗೆ ಹೆಂಗಸರು ಮತ್ತು ಮಕ್ಕಳು ತೀರಾ ನಿರ್ಲಕ್ಷಿಸಲ್ಪಟ್ಟು ರಕ್ಷಣೆ ಇಲ್ಲದವರಾಗುತ್ತಾರೆ. ಈ ಯುಗದಲ್ಲಿ ಹೆಂಗಸರೊಂದಿಗಿನ ಅನೈತಿಕ ಸಂಬಂಧದಿಂದಾಗಿ ಅನೇಕ ಹೆಂಗಸರು ಮತ್ತು ಮಕ್ಕಳು ಅನಾಥರಾಗುತ್ತಾರೆ. ಸನ್ನಿವೇಶಕ್ಕೆ ತಕ್ಕಂತೆ ಹೆಂಗಸರು ಗಂಡಸಿನ ರಕ್ಷಣೆಯಿಂದ ಸ್ವತಂತ್ರವಾಗಿರಲು ಯತ್ನಿಸುತ್ತಾರೆ ಮತ್ತು ಗಂಡಸು ಹೆಂಗಸಿನ ನಡುವೆ ಮದುವೆಯು ಔಪಚಾರಿಕವಾದ ಒಂದು ಒಪ್ಪಂದದಂತೆ ನಡೆಯುತ್ತದೆ.
ಅನೇಕ ಸಂದರ್ಭಗಳಲ್ಲಿ ಮಕ್ಕಳನ್ನು ಸರಿಯಾಗಿ ನೋಡಿಕೊಳ್ಳಲು ಆಗುವುದಿಲ್ಲ. ಬ್ರಾಹ್ಮಣರು ಸಂಪ್ರದಾಯ ರೀತ್ಯ ಬುದ್ಧಿವಂತರಾದುದರಿಂದ ಆಧುನಿಕ ಶಿಕ್ಷಣವನ್ನು ಬಹಳ ಬೇಗ ಪಡೆದು ಅತ್ಯುನ್ನತ ಸ್ಥಿತಿಯನ್ನು ತಲುಪುತ್ತಾರೆ. ಆದರೆ ನೈತಿಕ ಮತ್ತು ಧಾರ್ಮಿಕ ತತ್ವಗಳಿಗೆ ಸಂಬಂಧಿಸಿದಂತೆ ಅವರು ಅತ್ಯಂತ ದುಸ್ಥಿತಿಯಲ್ಲಿರುತ್ತಾರೆ. ವಿದ್ಯೆ ಮತ್ತು ಕೆಟ್ಟ ನಡತೆ ಒಟ್ಟಿಗೆ ಹೋಗಲಾರವು, ಅವು ಸಮಾನಾಂತರವಾಗಿ ಹೋಗುತ್ತಿರುತ್ತವೆ. ಆಡಳಿತ ಮುಖ್ಯರು ಸಾಮೂಹಿಕವಾಗಿ ವೈದಿಕ ಜ್ಞಾನದ ತತ್ವಗಳನ್ನು ನಿಂದಿಸುತ್ತಾರೆ ಮತ್ತು ಧರ್ಮ ನಿರಪೇಕ್ಷ ರಾಜಪದ್ಧತಿಗೆ ಪ್ರಾಮುಖ್ಯ ನೀಡುತ್ತಾರೆ. ವಿದ್ಯಾವಂತರು ಎನಿಸಿಕೊಂಡಂತಹ ಬ್ರಾಹ್ಮಣರನ್ನು ಅಂತಹ ಅವಿವೇಕಿ ಆಡಳಿತಗಾರರು ಕೊಂಡುಕೊಳ್ಳುತ್ತಾರೆ. ತತ್ವಜ್ಞಾನ ಹಾಗೂ ಧಾರ್ಮಿಕ ತತ್ವಗಳನ್ನು ಕುರಿತು ಅನೇಕ ಗ್ರಂಥಗಳನ್ನು ಬರೆದ ಲೇಖಕರು ಸಹ ಶಾಸ್ತ್ರದ ನೀತಿ ನಿಯಮಗಳನ್ನು ಧಿಕ್ಕರಿಸಿದ ಸರ್ಕಾರದಲ್ಲಿ ದೊಡ್ಡ ಹುದ್ದೆಗಳನ್ನು ಒಪ್ಪಿಕೊಳ್ಳಬಹುದು. ಬ್ರಾಹ್ಮಣರು ಅಂತಹ ಹುದ್ದೆಗಳನ್ನು ಒಪ್ಪಿಕೊಳ್ಳುವುದನ್ನು ವಿಶೇಷವಾಗಿ ನಿರ್ಬಂಧಿಸಲಾಗಿದೆ. ಆದರೆ ಈ ಯುಗದಲ್ಲಿ ಅವರು ಅಂತಹದನ್ನು ಒಪ್ಪಿಕೊಳ್ಳುವುದು ಮಾತ್ರವಲ್ಲ, ಅದಕ್ಕಿಂತ ಕೀಳಾದುದನ್ನೂ ಸಹ ಸ್ವೀಕರಿಸುತ್ತಾರೆ. ಇಂತಹ ಕೆಲವು ಸಂಗತಿಗಳು ಕಲಿಯುಗದ ಲಕ್ಷಣಗಳಾಗಿವೆ. ಇದು ಮಾನವ ಸಮಾಜದ ಒಟ್ಟು ಕಲ್ಯಾಣಕ್ಕೆ ಹಾನಿಕರವಾದುದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.